ಆದರೆ ಮೇಲ್ಜಾತಿ ಮೇಲ್ವರ್ಗದ ಹೆಣ್ಣು ಮಗಳ ಒಂದು ಅತ್ಯಾಚಾರ ಆಯಿತು, ಕೊಲೆ ಆಯಿತು ಅಂದ ತಕ್ಷಣವೇ ಅವರ ಪರವಾಗಿ ಒಂದು ಕಾಯ್ದೆ ಕಾನೂನು ಆಗ್ತದೆ. ಆದರೆ ರೋಹಿತ್ ವೆಮುಲ್ ಅಂತ ಸಾಂಸ್ಥಿಕ ಸಂಸ್ಥೆ ಒಳಗಡೆ ಹತ್ಯೆ ಒಳಗಾದಂಥ ವ್ಯಕ್ತಿಯ ಪರವಾಗಿ, ಆ ವಿದ್ಯಾರ್ಥಿ ಸಮೂಹಗಳ ಪರವಾಗಿ ಇವತ್ತಿಗೂ ಕೂಡ ಕಾನೂನು ಮಾಡುವಲ್ಲಿ ನಮ್ಮ ಆಳುವ ವರ್ಗ ಮತ್ತು ಆಳುವ ಪ್ರಜ್ಞೆಗಳು ಅದರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಸೋತಿದ್ದಾವೆ. ಬಹುಶಃ ಬಹುತೇಕ ಕಾರ್ಯಕ್ರಮಗಳ ಕೊನೆಯದಾಗಿ ಅನಿಸಿಕೆ ಅಂದ ತಕ್ಷಣವೇ ಮುಖಸ್ಥಿತಿಯಾಗಿ ಹೊಗಳುವಂಥ ಮಾತುಗಳೇ ಅಂತ ಬಹುಶಃ ಎಲ್ಲರೂ ಭಾವಿಸ್ತಾರೆ. ಇದು ಹೊಗಳಿಕೆ ಮಾತುಗಳಂತಲ್ಲ. ಈಗ ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂತಂದರೆ ಮನುಷ್ಯ ಸಂಬಂಧಗಳು ಜಟಿಲಗೊಂಡು ಅನುಮಾನದ ಗೋಡೆಗಳೇ ಗಟ್ಟಿಗೊಳ್ತಿರೋ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ದಲಿತ ಬಂಡಾಯ ಸಾಹಿತ್ಯದ ಆ ತಲೆಮಾರಿನ ಬರಗೂರು ರಾಮಚಂದ್ರ ಸರ್ ಆದಿಯಾಗಿ ಮತ್ತು ರಾಜೇಂದ್ರ ಚನ್ನಿ ಸರ್ ಆದಿಯಾಗಿ ಮತ್ತು ನಮ್ಮಂಥ ಯುವ ಪೀಳಿಗೆಗಳನ್ನು ಒಳಗೊಂಡು ಇವರೆಲ್ಲರನ್ನ ಒಂದು ಕಡೆ ಸೇರಿಸಿ ಇವರೆಲ್ಲ ಹಿರಿಯ ತಲೆಮಾರುಗಳು ಮತ್ತು ಎರಡು ತಲೆಮಾರುಗಳ ಸಮಾಗಮವೇ ಈ ರಾಷ್ಟ್ರೀಯ ಕಲ್ಯಾಣ ಕರ್ನಾಟಕೋತ್ಸವ, ರಾಷ್ಟ್ರೀಯ ಸಾಹಿತ್ಯೋತ್ಸವ ಅಂತ ನಾನು ಭಾವಿಸ್ತೇನೆ. ಮತ್ತು ಆರಂಭದ ಒಳಗಡೆ ಒಂದು ಗೋಷ್ಠಿ ಒಳಗಡೆ ನನ್ನ ಹೆಸರು ಕೂಡ ಇತ್ತು, ಮೀನಾಕ್ಷಿ ಬಾಳೆಯವರ ಮೇಡಮ್ ಒಳಗೊಂಡಾಗೆ. ಅಲ್ಲಿಂದ ಆರಂಭವಾಗಿ ಮತ್ತು ವಿಕ್ರಮ್ ಸರ್ ನಡೆಸಿಕೊಟ್ಟಂಥ ಒಂದು ಗೋಷ್ಠಿ ಆಗಿರ್ಬೋದು, ಆಮೇಲೆ ವೀರಣ್ಣ ಮಡಿವಾಳ ಅವರ ಗೋಷ್ಠಿ ಆಗಿರ್ಬೋದು, ಮತ್ತು ಈ ಥರ ನಾನು ಕೆಲವೊಂದು ಗೋಷ್ಠಿಗಳನ್ನ ಅಟೆಂಡ್ ಮಾಡೋಕ್ಕಾಗಲಿ. ಎಲ್ಲ ಗೋಷ್ಠಿಗಳನ್ನು ನೋಡಿದಾಗ ಮತ್ತು ಅನುಪಮ್ ಮೇಡಮ್ ಅವರ ಒಂದು ಗೋಷ್ಠಿಯಲ್ಲೂ ಇದ್ದೆ. ಒಂದಿಷ್ಟು ಆರಂಭದಲ್ಲಿ ಏನಾಗಿ ಗೊಂದಲ ಆಯಿತು ಅಂತಂದರೆ, ಇಲ್ಲ ಎಲ್ಲ ಕಾರ್ಡ್ ನೋಡಿದ ತಕ್ಷಣ ಟೈಮ್ ಸಿಗ್ತದ ಮಾತನಾಡೋಕ್ಕೆ, ಇಲ್ಲ ಟೈಮ್ ಸಿಗ್ಲಿಕ್ಕಿಲ್ಲ ಅಂತ. ನಾನು ವೇದಿಕೆ ಮೇಲೆ ಬಂದಾಗ ನಮಗೆ ಟೈಮ್ ಸಿಗಲ್ಲ ಅಂತಲೇ ನಾನು ಆರಂಭದಲ್ಲಿ ಒಂದಿಷ್ಟು 5 ನಿಮಿಷಗಳಲ್ಲಿ ಒಂದು ಕಾಲಮಿತಿ ಒಳಗಡೆ ಮುಗಿಸ್ಬಿಟ್ಟೆ. ಆಮೇಲೆ ಹೇಳಿದ್ರಿಲ್ಲ ಒಂದು ತಾಸು ಇದೆ ನಿಮ್ಮ ಸಮಯ ಅಂತ. ಬಹುಶಃ ಬಹುತೇಕ ನೀವು ಅಂದ್ಕೊಂಡಿರ್ತೀರಿ ಸಮಯ ಸಿಗಲ್ಲ ಅಂತೇಳಿ. ಬಹುಶಃ ಇಲ್ಲಿ ಆ ಥರದ ಒಂದು ಗೊಂದಲ ಇರಲಿಲ್ಲೇನೋ ಅಂತ ನನ್ನ ಭಾವನೆ. ಮತ್ತು ನಾನು ಆಗಲೇ ಆರಂಭದಲ್ಲಿ ಹೇಳಿದಾಗೆ ಮುಖಸ್ಥಿತಿಯಾಗಿ ಅವ್ರನ್ನ ಹೊಗಳುವ ಮಾತುಗಳಂತೆ ಅಲ್ಲ, ತಾತ್ವಿಕವಾಗಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳನ್ನು ಮತ್ತು ತಾತ್ವಿಕವಾಗಿ ಕೆಲವೊಂದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಾನೆ ಒಂದು ಹೊಸದನ್ನು ಏನಾದರೂ ಕಟ್ಕೊಳ್ಳೋಕೆ ಸಾಧ್ಯವಾಗಬೇಕಾದಂಥ ಒಂದು ಕಾರ್ಯಕ್ರಮ ಇದು. ಅನುಪಮ ಮೇಡಮ್ ಅವ್ರ ಜೊತೆ ನಾನು ಮಾತನಾಡ್ತಿರ್ಬೇಕಾದ್ರೆ ಪ್ರಶ್ನೆ ಕೇಳುವಂಥ ಸಂದರ್ಭದಲ್ಲಿ ಮಹಿಳಾ ಚಳವಳಿಯ ಹಿನ್ನೆಲೆಯಲ್ಲಿ ಮತ್ತು ಬೆಳೆದು ಬಂದಂಥ ಬಗೆಗಳನ್ನು ಹೇಳ್ತಾ ಹೇಳ್ತಾನೆ ದಾನಮ್ಮ ಹೆಣ್ಣು ಮಗಳ ಕುರಿತಾಗಿ ನಾನು ಪ್ರಸ್ತಾಪ ಮಾಡಿದೆ. ಮೇಡಮ್ ಅವ್ರ ಉತ್ತರ ಏನು ಅಂತಂದರೆ, ನಿರ್ಭಯ ಅವರ ಹೆಸರು ಆ್ಯಕ್ಚುಲಿ ಜ್ಯೋತಿ ಸಿಂಗ್ ಅಂತೇಳಿ, ನಿರ್ಭಯ ಪ್ರಕರಣ ಅಂತ ನಾವೇನು ಇವತ್ತು ರಾಜಧಾನಿ ಆಗಿರ್ತಕ್ಕಂಥ ಘಟನೆಯನ್ನು ಮಾತನಾಡ್ತಾ ಇದ್ದೀವಿ. ಆ ಘಟನೆ ಮಾತನಾಡ್ತಾ ಮಾತಾಡ್ತಾ ಮೇಡಮ್ ಅವ್ರ ಜೊತೆ ಪ್ರಶ್ನೆ ಮಾಡಿದಾಗ, ಇಲ್ಲ ದಾನಮ್ಮ ಡೆತ್ ಆಗಲಿಲ್ಲಲ್ಲ, ರೇಪ್ ಆಯ್ತು ಅಷ್ಟೇ ಅನ್ನೋ ಒಂದು ಮಾತನ್ನು ಅವ್ರು ಉಲ್ಲೇಖ ಮಾಡಿದ್ರು. ನಾನು ಅದನ್ನ ತಕರಾರ ಅಂತಲೇ ಎತ್ತಬೇಕು ಅನ್ನೋಷ್ಟರಲ್ಲಿ ಸಮಯದ ಅಭಾವದ ಕಾರಣಕ್ಕೆ ನಾನು ಮಾತನಾಡಲಿಲ್ಲ. ನಾನು ಅದನ್ನು ಅದ್ರ ಜೊತೆ ಜೊತೆಗೇನೆ ಪ್ರಿಯಾಂಕಾ ರೆಡ್ಡಿ ಅವರ ಒಂದು ಕೊಲೆಯನ್ನು, ಆತ್ಮ ರೇಪ್ ಮತ್ತು ಹತ್ಯೆಯನ್ನು ಕೂಡ ನಾನು ಅದನ್ನು ಉಲ್ಲೇಖ ಮಾಡಿದೆ. ಯಾಕೆ ಅಂತಂದರೆ ಎರಡುಗಳು ಸಾಮ್ಯತೆಗಳನ್ನು ನಾವು ಕಾಣಬಹುದು. ಒಂದು, ಮೇಲ್ಜಾತಿಯ ಹೆಣ್ಣು ಮಗಳನ್ನು ಕೆಳ ಸಮುದಾಯಗಳು ಅಥವಾ ಮೈನಾರಿಟಿ ಅಂತ ಬಂದಾಗ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬದುಕ್ತಿದ್ದಾಗಲೂ ಕೂಡ ಆರೋಪಿಗಳನ್ನು ಅಪರಾಧಿಗಳಂತ ಮಾಡಿ ಗುಂಡಿಕ್ಕಿ ಕೊಂದಂಥ ವ್ಯವಸ್ಥೆಯನ್ನು ನಾವು ನೋಡಿದ್ದೀವಿ. ನಮ್ಮ ಕಣ್ಣೆದುರಿಗೆ ಒಬ್ಬ ದಲಿತ ಹೆಣ್ಣು ಮಗಳನ್ನು ಕಾರಣಕ್ಕಾಗಿ ರೇಪ್ ಆದಂಥ ಹೆಣ್ಣು ಮಗಳಿಗೆ ಅವಳಿಗೆ ನ್ಯಾಯ ಸಿಗದೇನೆ ಇದ್ದಂಥ ಸಂದರ್ಭವನ್ನು ನಾವು ನೋಡಿದ್ದೀವಿ. ಅದಕ್ಕೆ ಅನೇಕ ಘಟನೆಗಳಿದಾವೆ, ಕಂಬಾಲಪಲ್ಲಿ, ಬದವನಾಳಿ ಈ ಥರದ ಅನೇಕ ಘಟನೆಗಳು ತಾವು ಗಮನಿಸ್ಬೋದು.
ಇದುವರೆಗೂ ಇದರೊಳಗಡೆ ಒಂದು ನನಗೆ ಒಳಗೊಳ್ಬೇಕಾದದ್ದು ಏನು ಅಂತಂದರೆ, ಯುವ ತಲೆಮಾರುಗಳಿಗೆ ಸಂಬಂಧಪಟ್ಟಂಗೆ, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಸರ್, ಸಾಂಸ್ಥಿಕ ಸಾವುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನೀವು ರೋಹಿತ್ ವೆಮುಲನ್ನು ಹಿಡ್ಕೊಂಡಾಗಿ, ನನಗೆ ಪತ್ರಿಕೆ ಸದ್ಯಕ್ಕೆ ಪತ್ರಿಕೆ ಹೆಸರು ನಾನು ನೆನಪು ಬರ್ತಾ ಇಲ್ಲ, 2000ರಿಂದ 2010ರವರೆಗೆ 10 ವರ್ಷಗಳ ಕಾಲ ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ ಕರೀತಾರೆ, IMM, IIT ವಿಶ್ವವಿದ್ಯಾಲಯಗಳ ಒಳಗಡೆ ದಲಿತ್, ಮೈನಾರಿಟಿ, OBC ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾದಂಥ ವರದಿಯನ್ನು 10 ವರ್ಷಗಳ ಕಾಲ ಅಧ್ಯಯನ ಮಾಡಿ ಸಲ್ಲಿಸಿರ್ತಕ್ಕಂಥದ್ದನ್ನು ತಾವು ಗಮನಿಸ್ಬೋದು. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಮೇಲ್ವರ್ಗದ ಇದು ನನ್ನ ಆರಂಭದಲ್ಲಿ ನಾನು ಮೊದಲೇ ಮಾತಾಡ್ತಿರ್ಬೇಕಾದ್ರೆ ಇದು ಶ್ರೇಣೀಕೃತ ವ್ಯವಸ್ಥೆಯ ಸಮಾಜ. ಇದು ಮೇಲ್ಜಾತಿಯ ಮೇಲ್ವರ್ಗದ ಸಮುದಾಯದ ಪ್ರತಿನಿಧಿಗಳಿಗೆ ಅನ್ಯಾಯ ಆದಾಗ ಅವರ ಪರವಾಗಿ ಆಗಿಂದಾಗೆ ಕಾನೂನುಗಳು ನಿರ್ಮಾಣಗೊಳ್ತವೆ. ಅದಕ್ಕೆ ಗುಡ್ಡೆ ಒಂದೊಂದು ಒಳ್ಳೆಯ ಎಕ್ಸಾಂಪಲ್ ಅಂತಂದರೆ, ನಾನು ನಿರ್ಭಯ ಪ್ರಕರಣವನ್ನು, ಜ್ಯೋತಿ ಸಿಂಗನ ಹೆಣ್ಣು ಮಗಳ ಅತ್ಯಾಚಾರವನ್ನು ಖಂಡಿಸಿ ಮತ್ತು ಅದರ ವಿರುದ್ಧವಾಗಿ ನಾನು ಪ್ರತಿಭಟನೆ ಮಾಡಿದ್ದೀನಿ ಕೂಡ, ಮಾತನಾಡಿದ್ದೀನಿ ಕೂಡ, ಅದನ್ನು ಖಂಡಿಸ್ತೇನೆ. ಆ ಹೆಣ್ಣು ಮಗಳ ಅತ್ಯಾಚಾರದ ವಿರುದ್ಧ ಆದಂಥ ಕಾಯ್ದೆ ಏನಿತ್ತಲ್ಲ, ಆದರೆ ಕೆಳ ಸಮುದಾಯದ ಹೆಣ್ಣು ಮಗಳು ಅದರಿಂದಗಿಂತ ರೇಪ್ ಆಗಿಲ್ಲ ಅಂತಲ್ಲ, ಕೊಲೆ ಆಗಿಲ್ಲ ಅಂತಲ್ಲ, ಆದರೆ ಆವಾಗ ಯಾವುದೇ ಕಾಯ್ದೆ ಕಾನೂನು ರೂಪುಗೊಳ್ಳಲಿಲ್ಲ. ಆದರೆ ಮೇಲ್ಜಾತಿ ಮೇಲ್ವರ್ಗದ ಹೆಣ್ಣು ಮಗಳ ಒಂದು ಅತ್ಯಾಚಾರ ಆಯಿತು, ಕೊಲೆ ಆಯಿತು ಅಂದ ತಕ್ಷಣವೇ ಅವರ ಪರವಾಗಿ ಒಂದು ಕಾಯ್ದೆ ಕಾನೂನು ಆಗ್ತದೆ. ಆದರೆ ರೋಹಿತ್ ವೆಮುಲ್ ಅಂತ ಸಾಂಸ್ಥಿಕ ಸಂಸ್ಥೆ ಒಳಗಡೆ ಹತ್ಯೆ ಒಳಗಾದಂಥ ವ್ಯಕ್ತಿಯ ಪರವಾಗಿ, ಆ ವಿದ್ಯಾರ್ಥಿ ಸಮೂಹಗಳ ಪರವಾಗಿ ಇವತ್ತಿಗೂ ಕೂಡ ಕಾನೂನು ಮಾಡುವಲ್ಲಿ ನಮ್ಮ ಆಳುವ ವರ್ಗ ಮತ್ತು ಆಳುವ ಪ್ರಜ್ಞೆಗಳು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಸೋತಿದ್ದಾವೆ. ಕಾರಣ ನಾವು ನೀವು ಅನ್ನೋದನ್ನು ನಾನು ನೇರವಾಗಿ ಹೇಳ್ತೀನಿ. ಯಾಕೆ ಅಂದರೆ, ನಾನು ಅಕಾಡೆಮಿಕ್ ವಲಯದೊಳಗೆ ಇದ್ದಂಥವ್ರನ್ನ ಹೊರಗಿಟ್ಟು ಹೇಳೋದಾದರೆ, ಕಾಲ ಕಾಲಕ್ಕೆ ಪ್ರಭುತ್ವದ ಮನೋವಿರೋಧಿ ಏನು ಮನುಷ್ಯ ವಿರೋಧಿ ಧೋರಣೆಗಳನ್ನೆಲ್ಲರನ್ನೂ ಎಲ್ಲರೂ ವಿರೋಧಿಸನ್ನ ಬಂದಿದ್ದಾರೆ. ಆದರೆ ಅಕಾಡೆಮಿಕ್ ಒಳಗಡೆ ನಾನು ಬಹುತೇಕ ಭಾಳ ಪ್ರಾಧ್ಯಾಪಕರನ್ನು ನೋಡಿದ್ದೀನಿ ಮತ್ತು ಒಡನಾಟ ಇದೆ. ನೇರವಾಗಿ ಹೇಳೋದಾದರೆ, ಸಂಘ ಪರಿವಾರ ಅಥವಾ RSS ಅಂದ ತಕ್ಷಣವೇ ಅವರೆಲ್ಲ ಬಾಯಿಗಳಿಗೆ ಬೀಗ ಬೀಳ್ತದೆ. ಅದು ಯಾಕೋ ನನಗೆ ಗೊತ್ತಿಲ್ಲ ಸರ್. ಎಲ್ಲರಿಗೂ ಅದೊಂದು ಥರ ಬೀಗ ಬೀಳುತ್ತದೆ. ಅದ್ರ ಬಗ್ಗೆ ಗೊತ್ತು. ಆ ಮತಾಂಧರು ಮಾಡುತ್ತಿರುವ ಇವತ್ತಿನ ವಿಶ್ವವಿದ್ಯಾಲಯಗಳನ್ನು ಯಾವ ದಿಕ್ಕಿನಡೆಗೆ ಸಾಗಿಸ್ತಾ ಇರೋದ್ರ ಬಗ್ಗೆ ಎಲ್ರಿಗೂ ಅದರ ಅರಿವಿದೆ, ಪ್ರಜ್ಞೆ ಇದೆ. ನಿಮ್ಮ ಹಿರಿಯ ತಲೆಮಾರುಗಳನ್ನು ಈ ವರ್ತಮಾನ ನನಗೆ ಬಹುಶಃ ನಮ್ಮಂಥ ಯುವ ತಲೆಮಾರುಗಳು ಒಂದಿಷ್ಟು ಈ ಥರದ ಸಂಗತಿಗಳ ಬಗ್ಗೆ ಹೆಚ್ಚೆಚ್ಚು ಮಾತನಾಡ್ತಾ ಇದ್ದಾವೆ, ಧ್ವನಿ ಎತ್ತಾ ಇದ್ದಾವೆ, ವಿರೋಧನ ವ್ಯಕ್ತಪಡಿಸ್ತಿದ್ದಾವೆ. ಅದೇ ಹಿಂದಿನ ಹಿರಿಯ ತಲೆಮಾರುಗಳು ಒಂದಿಷ್ಟು ಅಕಾಡೆಮಿ ಒಳಗಿರ್ತಕ್ಕಂಥ ಪ್ರಾಧ್ಯಾಪಕರುಗಳು ಇದ್ರ ಬಗ್ಗೆ ಚರ್ಚೆನೆ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಆ ರೋಹಿತ್ ವೆಮುಲ ಆಕ್ಟಿಗೂ ಕೂಡ ಆಗುವ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರುಗಳು ಒಂದಿಷ್ಟು ಮುಕ್ತವಾಗಿ ತೆರ್ಕೊಂಡು ಮಾತನಾಡಿದರೆ ಒಂದಿಷ್ಟು ವಿಶ್ವವಿದ್ಯಾಲಯ ಒಳಗಡೆ ನಾವೇನು ದಲಿತ್, ಮೈನಾರಿಟಿ, OBC ವಿದ್ಯಾರ್ಥಿಗಳೇನು ಬಂದು ಓದ್ತಾ ಇದಾವಲ್ಲ, ಅವರಿಗೆ ಆಗುವಂಥ ಅನ್ಯಾಯಗಳಿಗೆ ಪರಿಹಾರ ಸಿಗ್ತವೆ, ಒಂದಿಷ್ಟು ಮುಕ್ತವಾಗಿ ಓದ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, Kalyana Karnataka ಈ ಥರದ ವಿಚಾರಗಳು ಕೂಡ ಈ ಸಿದ್ದನಗೌಡ ಪಾಟೀಲ್ ಸರ್ ಉಲ್ಲೇಖ ಮಾಡಿದ್ರು, ಇದು ಹೆಚ್ಚು ಇತಿಹಾಸವನ್ನೇ ಫೋಕಸ್ ಮಾಡಿದೆ ಏನೋ ಅನ್ನೋದನ್ನು. ನನಗೂ ಕೂಡ ಹಂಗೆ ಅನಿಸಿದ್ದು. ವರ್ತಮಾನದ ಕೆಲ ಸಂಗತಿಗಳನ್ನು ಕೂಡ ಸಂವಿಧಾನ ಮತ್ತೊಂದು ವಿಷಯಗಳಂತ ಬಂದಾಗಲೂ ಕೂಡ ವರ್ತಮಾನದ ವಿಷಯಗಳು ಚರ್ಚೆಗಳು ಆಗ್ತಾ ಇರ್ತವೆ. ಆ ಚರ್ಚೆಗಳಿಗೆ ಮುಂದುವರೆದ ಭಾಗವಾಗಿ ಭವಿಷ್ಯತ್ತನ್ನು ಕೂಡ ಚರ್ಚೆ ಮಾಡುವ ಹಿನ್ನೆಲೆಯಲ್ಲಿ ವರ್ತಮಾನದ ಸಂಗತಿಗಳನ್ನು ಒಳಗೊಳ್ಳುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಸಮೂಹವನ್ನು ಒಂದಿಷ್ಟು ದೂರ ಇಟ್ಟಿವೇನೋ ಅಂತ ನನಗೆ ವೈಯಕ್ತಿಕವಾಗಿ ಅನಿಸಿದ್ದು. ಸೊ ಹಾಗಾಗಿ ಆ ಥರದ ಒಳಗೊಳ್ಬೇಕಾಗಿತ್ತು ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.